Karnataka ರಾಜ್ಯದಾಗ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನ ಮತ್ತು ವಿಜಯೇಂದ್ರ ಬೇಕೂತು ಹೋಗು ತಿರುಗಾಡುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಎಲ್ಲಿ ಗಾಯಬಾಗ್ಯಾರ್ರಿ? 3 ದಿವಸ ಆತ ಯಾವ ಪತ್ರಿಕಾ ಮಾಧ್ಯಮದವ್ರಿಗೂ ಸಿಗುವಾರ. ಮಾಧ್ಯಮದವರು ಅಂತೂ ತಮ್ಮ TRP ಮತ್ತು ಉತ್ಪನ್ನ ಗಳಿಸೋ ಸಲುವಾಗಿ ಹೋಗೋಗಿ ಅವ್ರು ಹಿಂಗಂದ್ರು ಹಿಂಗಂದ್ರು, ಇವರು ಹಿಂಗೆ ವ್ಯಂಗಾಗಿ ಮಾತಾಡಿ ಒಂದು ಕಾಮಿಡಿ ಶೋ ನಡೆದಿತ್ತು. ಈಗ 4-5 ದಿವಸ ಆತ್ರಿ, ಯಾಕೋ ಶಾಂತ ಆಗೈತಿ. ನೋಟಿಸ್ ಬಂದೈತಿರಲ್ಲ ಅಸ್ತ್ರ, ಆ ನೋಟಿಸ್ನ್ಯಾಗ ಅಮಾನತ್ ಅಂತೇಳಿ ಕೊನೆಯ ವರ್ಡ್ ಐತಿ, ಅಮಾನತ್ ಮಾಡಬಾರ್ದು ಅಂತೇಳಿ. ಈಗ ಕಾಂಗ್ರೆಸ್ ಎಲ್ಲ ಹಿರಿಯ ರಾಜಕಾರಣಿಗಳನ್ನ ಬಿಟ್ಟು ಇನ್ನು ಕಾಂಗ್ರೆಸ್ ಹೋಗಕ್ಕಂತೂ ದಾರಿ ಇಲ್ಲ. ಇನ್ನು ಇದೇ ಭಾರತೀಯ ಜನತಾ ಪಕ್ಷದ RSSದ ಹಳೆಯ ತಲೆಮಾರಿನ ಹಿರಿಯರ ಬೆನ್ನು ಹತ್ತಿ ಅವರ ದುಂಬಾಲ ಬಿದ್ದು ಅಮಾನತು ಮಾಡಾಕ ಹೋಗಬೇಡ್ರಿ, ನಾ ಸುಧಾರಣೆ ಮಾಡ್ಕೋತನು, ನಾ ಇನ್ನು ಮುಂದೆ ಯಾರಿಗೆ ಬೈಯೋದಿಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗೈತಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ. ರಾಜ್ಯವನ್ನು ಆಳಿದಂಥ, ರಾಜ್ಯಕ್ಕೆ ಭಾರತೀಯ ಜನತಾ ಪಕ್ಷದ ಶಕ್ತಿ ಕೊಟ್ಟಂಥ ಈ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನ ಮಗನ ವಿಜಯೇಂದ್ರನ ಬಗ್ಗೆ ಹಿಗ್ಗ ಮುಗ್ಗ ಎಲ್ಲಿ ಹಾದಿ ಬೀದಿಯಾಗ ಬೇಕು ಅಂತ ತಿರುಗಾಡ್ರಿ. ಅದರಿಂದ ಪ್ರತಿಫಲ ಏನು ಸಿಕ್ತು? ಯುದ್ಧಕ್ಕೆ ಹೊಂಟೇರಿ, ಹಿಂದೆ ಜನ ಅದಾರ ಅಂತ ನೋಡಿದ್ರಿ, ಹಿಂದೆ ತಿರುಗಿ ನೋಡಿದರೆ ಯಾರೂ ಇಲ್ಲ, ಒಬ್ಬ ಹೊಂಟ್ರಿ, ಏನು ಸಿಕ್ಕೊಂಬಿದ್ರಿ ಬಿಲ್ಲದಾಗ. ಅಮಾನತ್ತಾಗೋದು, ಸಸ್ಪೆಂಡ್ ಆಗೋದು, ಏನು ನೀವು ಮುಂದೆ ಆರಿಸಿ ಬರುವುದಿಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ವಿಜಯೇಂದ್ರಗೆ ಒಂದು ಶಕ್ತಿ ಐತಿ, ವಿಜಯೇಂದ್ರ ಯುವಕದಾನ, ಯುವಕರ ಅವನ ಬೆನ್ನ ಹತ್ಯಾರ ಮತ್ತು ಮಾಜಿ ಮಂತ್ರಿಗಳು ಶಾಸಕರು ಸಹಿತ ವಿಜಯೇಂದ್ರನ ಬೆನ್ನ ಹತ್ಯಾರ. ವಿಜಯೇಂದ್ರನ ಅಳ್ಳಾಡ್ಸಕ್ಕೆ ಆಗುವುದಿಲ್ಲ, ಯಡಿಯೂರಪ್ಪನ ಶಕ್ತಿ ಕುಂದಸಾಕು ಸಹಿತ ನಿಮ್ಮಿಂದ ಆಗುವುದಿಲ್ಲ. ನೀವು 3-4 ಸಾವಿರಲೆ ಆರಿಸಿ ಬಂದೇರಿ, ನೀವು ಎಲ್ಲಾದರೂ 50,000 ಆರಿಸಿ ಬರ್ತೀರಿ ಅಂದ್ರೆ ರಾಜ್ಯಕ್ಕೆ ಒಂದು ಗರಿ ಸಿಗ್ತಿತ್ತು ಭಾರತೀಯ ಜನತಾ ಪಕ್ಷಕ್ಕೆ. ನೀವು ಭಾರತೀಯ ಜನತಾ ಪಕ್ಷದ ಎಲ್ಲೆಲ್ಲಿ ಪ್ರಚಾರ ಮಾಡಕ್ಕೆ ಹೋದ್ರಿ ಕ್ಷೇತ್ರದಲ್ಲಿ, ಅಲ್ಲಿ ಹಿಂದೂ ಮುಸ್ಲಿಮ ಮಾತಾಡಿ ಅಲ್ಲಿ ಆರಿಸಿ ಬರುವಂಥ ಶಾಸಕ ಪಾಪ ಅವನು ಸೋಲಿಸಿದ್ರಿ. ಆ ಶಾಸಕ ಪಾಪ ಎಲ್ಲ ಬಾಂಧವರ ಎಲ್ಲ ಜಾತಿ ಧರ್ಮದವ್ರ ಜೊತೆ ಅನೋನ್ಯ ಸಂಬಂಧ ಇಟ್ಟುಕೊಂಡಂಥ ಅಲ್ಲಿಯೂ ಹೋಗಿ ನೀವು ಬಿಳಿ ಹಾಲ್ಯಾಗ ಉಪ್ಪು ಹಾಕಿ ಆ ಹಾಲು ಮೊಸರು ಮಾಡಿರಿ. ಇನ್ನು ನೀವು 4-5 ದಿವಸದಿಂದ ನಾಪತ್ತೆಯಾಗಿರಿ ಬಸನಗೌಡ ಪಾಟೀಲ್, ನಿಮಗೆ ಭವಿಷ್ಯ ಇಲ್ಲ. ಯಾವಾಗಲೂ ನೀವು ಜಾತಿವಾದಿ ಹಿಂದೂ ಮುಸ್ಲಿಂ ಬೆಂಕಿ ಹಚ್ಕೋ ತಿರುಗಾಡ್ತೀರಿ, ಯಾವಾಗಲೂ ಮುಸಲ್ಮಾನರನ್ನ ಬೇಕು ಅಂತ ತಿರುಗಾಡ್ತೀರಿ, ಹಿಂದೂ ಹುಲಿ ಅಂತೀರಿ. 3 ದಿವಸದಿಂದ ಎಲ್ಲಿ ಗಾಯಬಾಗಿರಿ, ನಿನ್ನ ನೋಟಿಸ್ ಬಂದೈತಿ, ನಿನ್ನ ಸಸ್ಪೆಂಡ್ ಮಾಡ್ತಾರಂತೇಳಿ ಅಂಜಿ ಅವರಿವರ ದುಂಬಾಲ ಬಿದ್ದು ಅಮಾನತ್ತ ಆದೇಶ ಆಗಬಾರ್ದಂಗೆ ಏನು ನೋಡ್ಕೊಳಕತ್ತಿರಲ್ಲ. ಇನ್ನು ಹಗೈ ಕಮಾಂಡ್ ಭಾಳ ಗರಂ ಆಗೈತಿ. ಅಮಿತ್ ಶಾ ಖಡಕ್ಕಾಗಿ ನಡ್ಡಾಗಿ ಹೇಳ್ಯಾರ, पहला उसको निकाल दो, भारतीय जनता पक्ष में वो बहुत डेंजर है, हमारा पक्ष बहुत खराब करने वाला है, इसलिए उसको निकाल दो, फिर विजयेंद्र को ताकत बना दो। 28 में Karnataka में भारतीय जनता पक्ष का झंडा उठेगा ಅಂತೇಳಿ ಹೇಳ್ಯಾರ್ರಿ.
ಅಮಿತ್ ಶಾ ಅವರ ನಡ್ಡಾಗ ಅದೇ ನಡ್ಡಾ ನೋಟಿಸ್ ಜಾರಿ ಮಾಡ್ಯಾರ. ನೋಟಿಸ್ ಜಾರಿ ಮಾಡಿದ ತಕ್ಷಣ ಇನ್ನು ಎಲ್ಲಿಯೋ ಗಾಯಬಾಗಿ ಇನ್ನು ಮತ್ತೆ ಅಮಾನತು ಮಾಡ್ಯಾರ ಅಂತೇಳಿ ಅವ್ರಿವ್ರ ಹತ್ರ ದುಂಬಾಲು ಬಿದ್ದರೆ ಕೆಲಸ ಆಗೋದಿಲ್ಲ ರೀ. ಬಸನಗೌಡ ಪಾಟೀಲ್ ಯತ್ನಾಳ್, ನಾನೇ ಶಾನ್ಯ, ನಾನೇ ಸರ್ವಾಧಿಕಾರಿ, ನಾನು ಭ್ರಷ್ಟಾಚಾರ ರಹಿತ ವ್ಯಕ್ತಿ, ನಾನು ಭಾಳ ಮಿಸ್ಟರ್ ಕ್ಲೀನ್, ನಾನು ಏನೇನು ಅದೇನಿ ಏನೇನು ಅದೇನಿ ನೀವೇ ಹೇಳ್ಕೊತ ಆದ್ರಿ. ಅದು ನಿಮ್ಮದು ಎಲ್ಲ ಜನ್ಮ ಚರಿತ್ರೆಯಲ್ಲಿ ಎಲ್ಲ ಮಂತ್ರಿಗಳು ಮಾಜಿ ಮಂತ್ರಿಗಳು ಬಿಚ್ಚಿಟ್ರು. ಆವಾಗ ಗೊತ್ತಾತ ಜನರಿಗೆ ಬಸನಗೌಡ ಪಾಟೀಲ್ನ ಹಿಂದಿನ ಇತಿಹಾಸ ಹಿನ್ನೆಲೆ ಏನು ಅಂತೇಳಿ. ಅದರ ಸಲುವಾಗಿ Karnataka ದ ಮಹಾಜನತೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಈಗ ಮತ್ತೆ ಶಕ್ತಿವಂತರಾಗ್ಯಾರ. ಮತ್ತೆ ವಿಜಯೇಂದ್ರ ಮತ್ತೆ ತಿರುಗಾಡಾವ್, ಚಾಮರಾಜನಗರದಿಂದ ಬೀದರ್ ತಗ ತಿರುಗಾಡಾವ್. ಇನ್ನು ಮತ್ತೆ ಒಳ್ಳೊಳ್ಳೆ ಹುದ್ದೆ ಇದೆ ಬೆಳಗಾವಿ ಜಿಲ್ಲೆಯ ರಮೇಶ್ ಜಾರಕಿಹೊಳಿಗೆ ಹುದ್ದೆ ಸಿಗೋದು ಬರೆದಿಟ್ಕೋರಿ. 10-20 MLA ತಯಾರು ಮಾಡುವಂಥ ಶಕ್ತಿ ರಮೇಶ್ ಜಾರಕಿಹೊಳಿ ಹತ್ರ ಐತಿ, ಬಸನಗೌಡ ಪಾಟೀಲ್ ಯತ್ನಾಳ್ ಹತ್ರ ಇಲ್ಲ. ಇದೇ ಭಾರತೀಯ ಜನತಾ ಪಕ್ಷಕ್ಕೆ ಇದೇ ಗೋಕಾಕ್ ಕ್ಷೇತ್ರದಲ್ಲಿ 50,000 ಮುಸಲ್ಮಾನರಿದ್ರೆ ಇದೇ ರಮೇಶ್ ಜಾರಕಿಹೊಳಿನ ಆರಿಸ್ತಿರ್ತಾರೆ. ಎಂದೂ ಹಿಂದೂ ಮುಸ್ಲಿಂ ಮಾಡಲಾರ್ದಂಥ ಈ ಪವಿತ್ರ ಕುಟುಂಬ ಇದು ಈ ಜಿಲ್ಲಾವನ್ನೇ ಕಬ್ಜಾ ಮಾಡ್ಯಾರ. ಇನ್ನು ನೆರೆಯ ಜಿಲ್ಲೆಗೆ ಇನ್ನು ದಾಪಗಾಲ ಹಾಕ್ತಾರ, ಇನ್ನು ರಾಜ್ಯ ಕಬ್ಜಾ ಮಾಡ್ತಾರ. ಅವ್ರು ಯಾರು ಹೇಳ್ತಾರ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಹೇಳ್ತಾರ ಅವ್ರು ಮಂತ್ರಿ ಆಗ್ತಾರೆ. ಇನ್ನು ಕಾದು ನೋಡ್ರಿ ಭವಿಷ್ಯ. ಹಂಗಾದ್ರೆ Karnataka ದ ಮಹಾಜನತೆ ನಂಬರ್ 1 ಯೂಟ್ಯೂಬ್ದಾಗ ಕಡಕ ಜವಾರಿ ಕಾಕನ ನಂಬರ್ 1 News kannada button ಹೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.